Hi friends, good morning. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ಭುವನನ ಉಪನಯನ ಕಾರ್ಯಕ್ರಮ ಅಥವಾ ಮುಂಜುವೆ ಅಂತ ಏನು ಹೇಳಿದ್ನಲ್ಲ, ಆ ಕಾರ್ಯಕ್ರಮದ ಮೂರನೇ ಭಾಗ ಆಗಿ ಇವತ್ತು ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾವ ರೀತಿ ಬಂದಿದೆ ಅಂತ ಹೇಳಿ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸ್ವಲ್ಪ ಲೇಟ್ ಆಯಿತು, ಸಾರಿ ಅಂತ ಕೂಡ ಕೇಳ್ತೀನಿ ನೋಡಿ. ನೀವು ಮೊನ್ನೆ ವಿಡಿಯೋದಲ್ಲಿ ಇಲ್ಲಿವರೆಗೆ ನೋಡಿದ್ದು ನೋಡಿ, ಬಳೆ ಶಾಸ್ತ್ರವರೆಗೆ. ಅದಾದ ನಂತರ ನಾನು ಬೇರೆ ಕಡೆ ಒಂದು ಫಂಕ್ಷನಿಗೆ ಹೋಗಿದ್ದೆ, ಬಟ್ ನಾನು ಇರಲಿಲ್ಲ. ಹಾಗಾಗಿ ವಿಡಿಯೋ ಮಾಡಿಕೊಂಡು ಹೇಮಾ ಆಂಟಿ ನನಗೆ ಶೇರ್ ಮಾಡಿದ್ರು. ನಾನು ಇವತ್ತಿನ ದಿನದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಈಗ ಈ ವಿಡಿಯೋದಲ್ಲಿ ಬಂದು ನೀವು ಒಳಕಲ್ ಪೂಜೆ, ನಂತರ ಬಿಸಕಲ್ ಪೂಜೆ, ನಂತರ ಊಟದ ಕಾರ್ಯಕ್ರಮ ಎಲ್ಲ ಇದೆ ನೋಡಿ. ಅದೆಲ್ಲ ಬಂದು ಊಟದ ವ್ಯವಸ್ಥೆ ಬಂದು ಅಂದರೆ ದೇವಸ್ಥಾನದಲ್ಲಿ ಬೇರೆ ಕಡೆ ಇದೆ ನೋಡಿ. ಮನೆ ಚಿಕ್ಕದಿರೋದ್ರಿಂದ ಬೇರೆ ಕಡೆ ವ್ಯವಸ್ಥೆ ಮಾಡಿದ್ದಾರೆ ಅವರು. ತುಂಬ ಜನ ಎಲ್ಲ ಹೇಳಿದಾರಲ್ಲ ಆ ದೇವ್ರ ಊಟದ ದಿವಸ ಅಂತ ಹೇಳಿಬಿಟ್ಟು. ಹಾಗಾಗಿ ಇದೆಲ್ಲ ಮುಗಿದ ನಂತರ ಮನೆಯಾಗೂ ಕೂಡ ಕಾರ್ಯಕ್ರಮ ಉಡಿ ತುಂಬ ಕಾರ್ಯಕ್ರಮ ಅದೆಲ್ಲ ಮುಗಿದ ನಂತರ ಎಲ್ಲರೂ ಕೂಡ ಊಟಕ್ಕೆ ಹೋಗ್ತಾರೆ ನೋಡಿ. ಊಟ ಕೂಡ ತುಂಬ ಚೆನ್ನಾಗಿತ್ತು. ನಾನು ಕೂಡ ನೈಟ್ ಬಂದು ಅವ್ರ ಮನೆಯಲ್ಲಿ ಊಟ ಕೂಡ ಮುಗಿಸಿದೆ ನೋಡಿ. ಮನೆಯಲ್ಲೆಲ್ಲ ಗುಡಿಯಲ್ಲೇ ಕೂಡ ಊಟ ಮುಗಿಸಿದೆ. ವಿಡಿಯೋ ಕಂಟಿನ್ಯೂ ಆಗಿ ನೋಡ್ಕೋತ ಹೋಗಿ ಅಂತ ಕೇಳ್ತೀನಿ ನೋಡಿ.
ಕಲಿಸ್ಬಿಡು.
ದೇವಿ ತನ್ನ ಮನೆಯ
ಶೈಲ ಹಿಡಿ.
ಮೇಲೆ ಮುಖ ಕಮಲ, ತುಂಬಿದರುಳ ಮುಖ ಕಮಲ, ಲಕ್ಷ್ಮೀ ಜಗದಂಬೆ ವಧುವರರ ಸಲುವಾಗಿ. ಮುತ್ತಿನ ಒಲೆಯಲ್ಲಿ ಮಹಾಲಕ್ಷ್ಮಿ ಕಸ್ತೂರಿ ತಿಲಕ ಧರಿಸಿದಳೆ, ಕಸ್ತೂರಿ ತಿಲಕ ಧರಿಸಿದಳ ದೇವಿ ಸರ್ವತ್ರ ವಧುವರರ
ಕೆಳಗಿಡಿ, ಕೆಳಗಿಡಿ.
ಕೈಲಿಂದ ತಿರುಗಿಸು.
ಸಲುವಾಗಿ. ಅಂಬುಜ ನಯನಗಳ ಬಿಂಬಾದಂತೆ ಬಿಂಬಾದಂತೆ ಮೂಗುತಿ ಮಣಿಯ, ಬಿಂಬಾದಂತೆ ಮೂಗುತಿ ಮಣಿಯ ಲಕ್ಷ್ಮೀ ವಧುವರರಿಗೆ. ಮುತ್ತಿನ ಅಕ್ಷತೆ ಇಟ್ಟು ನವರತ್ನದ ನೆತ್ತಿಯ ಮೇಲೆ ಧರಿಸಿದಳೆ,
ಸಾಕು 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 ಸಾಕು.
ಸಾಕ್ ಸಾಕ್.
ನೆತ್ತಿಯ ಮೇಲೆ ಧರಿಸಿದಳ ದೇವಿ
ಗೋಧಿ ಸ್ವಲ್ಪ
ಅದ ಗೋಧಿ ಒಂಚೂರು ತೆಗೆದು ಇದ್ರಾಗ ಹಾಕ್ಬಿಡು.
ಇದ್ರಾಗಿಂದ ಹಾಕು, ಕೈಲಿ
ಎಲ್ಲ ಒಂದ್ ಎರಡು ಕಾಳು, ಎರಡು ಕಾಳು,
ಅದ್ರಾಗ ಹಾಕ್ಬಿಡು, ಹಿಟ್ಟಿನಾಗ ಹಾಕು.
ಎಲ್ಲ ಕಾಳು ಹಾಕ.
ಹಾಕು.
ಹಾಕ್. ಈಗ ಕಲಸದು.
ಎಂದೆಂದೋ ಬಾಳದ ಅರವಿಂದ ಮಾಲೆಯ ಇಂದಿರ ಕೊಳೆವ ಕೊರಳಲ್ಲಿ, ಇಂದಿರ ಕೊಳೆವ ಕೊರಳಲ್ಲಿ ಧರಿಸಿದಳ ವಧುವರರ ಸಲುವಾಗಿ.
ಹೀಗೆ ಕೊಟ್ಟರು ಬರ್ತೀವಿ.
ದೇವಾಂಗ ಪಟ್ಟಿ.
ಮೇಲೆ ಹೊದಿಕೆಯ ಲಕ್ಷ್ಮಿ ಧರಿಸಿದಳೆ, ಮಹಾಲಕ್ಷ್ಮಿ ಧರಿಸಿದಳ ದೇವಿ ತನ್ನ ಸೇವಕ ಜನರ ಸಲಹಲಿ.
ಒಂದೊಂದು ಕೊಟ್ಬಿಡಿ
ಈ ಲಕ್ಷ್ಮೀ ದೇವಿಯ ಕಾಲುಂಗರಗಳ ಕೆರಲು ಲಕ್ಷ್ಮಿ ಮೆಲ್ಲನೆ ನಡೆತಂದಳು. ಸಾಲಾಗಿ ಕುಳ್ಳಿದ್ದ ಸುರರ ಸಭೆಯ ಕಂಡು ಆಲೋಚಿಸಿದಳು ಮನದಲ್ಲಿ. ತನ್ನ ಮಕ್ಕಳ ತಾನೇ ಬೀಳುವುದಕ್ಕೆ ಮನದಿನಾಗಿ ಮಹಾಲಕ್ಷ್ಮಿ ತನ್ನ ಮನದಿಂದ ಕರೆಯಲು ಬ್ರಹ್ಮದ ದೋಷ ಎಣಿಸಿದಳು. ಕೆಲವ
ಎಲ್ಲಿ ಹೋಗಿದ್ರು
ಹಾಸ್ಯವ ಮಾಡಿ ಹಗಲುದುರಿಸಿಕೊಂಡ
ನಿಂಗೆ ಕೊಟ್ಟರಿಲ್ಲ?
ವಾಮನ ಕೊಂದೊಬ್ಬ ಬಳ್ಳಾರಿಯನ್ನು ಕಂಡ ಕೊಂದೊಬ್ಬ ಬರಲೀಗ ಜೀವನ ಕೊಂದೊಬ್ಬ
ಅಲ್ಲ, ಬಿಸ ಹಾಡು ಹಾಡಬಾರ್ದ? ಆಮೇಲೆ ಹಾಡ್ಬೇಕಂತ.
ದುರ್ಲಭ ಮುಕ್ತಿಗೆ ದೂರವೆನಿಸುವ ಪಾತಾಳ ಕಳಗೆ ದೋಷ ಕುಂದಳಿಸ್ತಿರ ಮುಕುಂದನ ಇಂದಿರ ಪತಿಯ ನೆನೆದಳು. ದೇವರ್ಷಿ ವಿಪ್ರರ ಕೊಂದು ಹರಿಗೆ ದುರ್ಗವ ಭಾವಜ್ಞರೆಂಬ
ಲೋಟ
ರೋಗ ರುಜಿನಗಳೆಂಬ ಪಿಶಾಚಿಗಳ ಭಯವೆಂಬ ವ್ಯಸನ ಬರಬಾರದು ಎಂಬ ಕಾರಣಕ್ಕೆ
ಅದೊಂದು ತುಂಬು.
ತಾದುಕಿಯಾದರೆ ಸುರಾಟಿಯ ಕಳೆದು ಹೋದವಿರುವುದಕ್ಕೆ ದರೆಗಾಗಿ ಮಾಧವ ಬಾಹನೆಯ ಕೆಸರುಗಳು
ಇಲ್ಲ, ಗಟ್ಟಿ ಕಲ್ ಸ್ವಲ್ಪ ನೀರು ಮಾಡ್ಬೇಡ, ಗಟ್ಟಿ
ಏಕತ್ವನಿರ್ಣಾರ್ಥ ಶಾಸ್ತ್ರದ ಪ್ರತಾಪಿ ಬೇಕೆಂಬ ನ್ಯಾಯವ ತಿಳಿದುಕೋ. ಶ್ರೀಕೃಷ್ಣನೊಬ್ಬನೇ
ಸಾಕು, ಅದು ನೀರು ಬೇಡ.
ಗುಣಗಳ ಎಣಿಸಲು ಬಾರೆ, ನಿನ್ನನು ಬಿಟ್ಟರೆ ಗತಿ ಇನ್ನಾರೆ ಮಾತಾಳೆ ಗೌರಿ ಮಾತಾಳೆ. ಕ್ರೋಧಯಾತಕೆ ಎಂದಳು ಕ್ರೋಧಯಾತಕೆ
ನೀವು ಬರ್ರಿ ಮತ್ತೆ.
ಆದರಿಸುವೆನು ಆದರಿಸುವೆನೆ ಮಾತಾಳೆ.
ಆಮೇಲೆ
ಮಾತಾಳೆ ಮೌನದ ಗೌರಿ.
ಒಂದ್
ಛಲ ಮನಸೋತವನೊಡನೆ ಸಲ್ಲಿಸಲು ಉಲ್ಲಾಸದಿಂದಲೇ ಕೊಲ್ಲಾಪುರದಲ್ಲಿ ಇರುವೆ ಪೂಜಿಪೇನೆ
ಹೂ ಕೊಡ್ಲ್ಯಾ?
ಹೂ ಮತ್ತ ಅಷ್ಟೊಂದ್ ಎರಡು ಒಂದ್ರಾಗ ಇಟ್ಕೊಡ್ರಿ.
ನಿನ್ನ. ಮಡದಿಯರೆಲ್ಲರೂ
ರೂಪ ಎಲ್ಲಿದ್ದಾಳ?
ತಗೋ.
ಸಡಗರದಿಂದ ಉಡಿ ತುಂಬುವೆ ನಮ್ಮ. ಬಿಡಿ ಮಲ್ಲಿಗೆ ತಂದು ನಡೆ ಹೂಡಿ ಹಾಸುವೆವು. ಕಡಲ ಶೈನನ ರಾಣಿ ನಡೆದು ಬಾರಮ್ಮ ತಾಯಿ ಪೂಜಿಪೇನೆ ನಿನ್ನ. ಶೇಷ ಶೈನನ ರಾಣಿ ದೋಷ ವಿವರ್ಜಿತೆ ನೀ ಸಕಲ ತಂಬಿಯೇನೆ. ಪಾಯಸ ಮೃಷ್ಟಾನ್ನ ತೃಪ್ತಾಳಗುತ್ತ ಉಂಡು ಅಷ್ಟ ಐಶ್ವರ್ಯವ ನೀಡು ಲಕ್ಷ್ಮೀ ದೇವಿ ಪೂಜಿಪೇನೆ ನಿನ್ನ. ನಿತ್ಯ ತೃಪ್ತಳೆ ನಿನಗೆ ಮುಕ್ತಿ ನಾರುತಿಯಂತಿ ಭಕ್ತಿಯಿಂದೆರಗುವೆನೆ. ಸಂಪತ್ತು ದಂಪತ್ತು ದತ್ತ ಮಕ್ಕಳ ನಿತ್ತು ಆಪತ್ತು ಬಿಡಿಸಮ್ಮ ಆದಿನಾರಾಯಣಿ ಪೂಜಿಪೇನೆ ನಿನ್ನ.
ಡ್ರೆಸ್ ಹಾಕು ಹಾಕು ಹಾಕು. ಮತ್ತೆ ಹಾಕ್ಬಿಡೋಕಾಗಿತ್ತು.
ಬರ್ಲಿಲ್ಲ ರೀ ಇವಾಗ. ಅಪ್ಪಿ ತಗೊಂಬ ಇಲ್ಲ, ಅಪ್ಪಿ ತಗೊಂಬ ಇಲ್ಲ.
ಐದು ಮಂದಿ ತುಂಬ ಅಷ್ಟೇ, ಆಮೇಲೆ
ಆತ ಆತ, ತುಂಬಿ. ಅಷ್ಟೊಂದ್ ತಗೊಂಡ್ರಿ ನೀವು?
ಐದು ಮಂದಿ ಆಗ್ತದೆ. ಅದ ಅಲ್ಲ, ಲಕ್ಷ್ಮೀ ಶೋಭಾನು ಲೇಟ್ ಆಗ್ತದಂತ ಆರ್ತಿಗೆ ಅವ್ರಿಗೆ.
ಹೌದು, ಲೇಟ್ ಆಗ್ತದೆ ಮತ್ತೆ.
ಅವ್ರು ಕೂತಾರ, ಆಮೇಲೆ ಬೇಕಾದ್ರೆ ಅದನ್ನ ಮಾಡೋಣ. ಅವ್ರಿಗೆ ಆರತಿ ಮಾಡಿ ನೈವೇದ್ಯ ಮಾಡಿ ಆರತಿ ಮಾಡ್ಬೇಕಲ್ಲ, ಅದಕ್ಕೆ ಆಮೇಲೆ ಈ ಕಡೆ ಆಗಿ ನಾವು 5 ನಿಮಿಷ
ರೀ, ಇವ್ರಿಗೆ ಅದ ಕವರ್ನ ಇಟ್ಟು ಡ್ರೆಸ್ ಅಂತ ಹಾಕ್ರಿ.
ಒಂದ್ ದೀಪ ಹಚ್ಚ್ರಿ, ದೀಪ ಹಚ್ಚ್ರಿ, ದೀಪ.
ಇದು ಮಾತಾಡೆ ಗೌರಿ ಹೇಳ. ಪ್ರತಿಭಾ, ಮಾತಾಡೆ ಗೌರಿ ಹೇಳಿದ್ಮೇಲೆ
ನನಗ ಆಕಿ ತುಂಬು ನಿಧಿಗೆ
ಮಾತಾಡೇಯನ ಮೌನದ ಗೌರಿ, ಯಾತಕ್ಕೆ ಜಲ ಮನಸೋತವನೊಡನೆ ಮಾತಾಡೆ ಗೌರಿ ಮಾತಾಡೆ.
ಅಲ್ಲೇ ನೋಡಲ್ಲಿ, ಅಲ್ಲೇ ನೋಡ್ತು. ರೂಪಾ ಕೊಟ್ಟಿ, ರೂಪಾ ರೂಪಾ ಹಾ,
ಮೌನದ ಗೌರಿ, ಯಾತಕ್ಕೆ ಛಲ ಮನಸೋತವನೊಡನೆ ಮಾತಾಡೆ ಗೌರಿ
ಏ ರೂಪಾ,
ಏ ರೂಪಾ, ರೂಪಾನ್ ಕರಿಯಕ್ಕೆ ಏನ್ರಿ?
ಮಾತಾಡೆ.
ಏ ರೂಪಾ,
ನಸುನಗೆ ಮುಖವಿದು ಬಾಡಿ ಕೆಂದುಟಿಯು ಹೊಸದಿರಲು.
ಏ ರೂಪಾ.
ಸಾಕ್ಷಿ ತಗೊಳಿಕತ್ತಾರ ಕೊಡು, ಚಂದ ಕೊಡು.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಅಲ್ಲಿ ಬಿಸಿಲು ಆಗ್ಬಿಡ್ತದ.
ಬರ್ರಿ ಬರ್ರಿ ಅಂತ.
ಏ, ಹೆಂಗ್ ಗೊತ್ತು? ಬಾರ ಕೊಡ್ಬಾ.
ಆಯ್ತು ನೋಡ್ರಿ, 15 ವರ್ಷ ಮೇಲೆ ಆಯ್ತು.
ಇಲ್ಲೇ ಇದ್ದಾರ ಅವ್ರಲ್ಲಿ ಹೋಗ್ಯಾರ ಊರು ಬಿಟ್ಟು.
ಎಲ್ಲೂ ಹೋಗಿಲ್ಲ ನಾನು.
ಏನು? ಹಾಂ, ಎಲ್ಲ ತುಪ್ಪ ಬಂದು ಮುಡ್ತಾ. ಹಾಂ, ಗೋವಿಂದ ಹೇಳ್ರಪ್ಪ ಯಾರನ್ನೊಬ್ರು. ಹಾಂ, ಹೇಳ್ಬಿಡು ನೀನ. ಹಾಂ.
ಊಟ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ ನೋಡಿ. ಮನೆಗೆ ಬಂದ ತಕ್ಷಣ ಗಡಿಗೆ ನೀರು ಮಾಡಿದರು ಹೇಮಾ ಆಂಟಿ, ನಾಗೇಂದ್ರ ಅವರೆಲ್ಲ ಸೇರಿ. ತುಂಬ ಚೆನ್ನಾಗಿತ್ತು. ಕಾಂಪಿಟೇಷನ್ ಆಗಿ ಹಾಡು ಹಾಡಿದ್ವಿ ನೋಡಿ. ಅವರೆಲ್ಲ ಹೊರಗಡೆ ಇರ್ತಾರೆ, ಬಾಗಿಲು ಹಾಕ್ಕೊಂಡು ನಾವು ಒಳಗಡೆ ಇರ್ತೀವಿ. ಯಾರು ಸೋಲ್ತಾರ ಅಂದರೆ ಅವ್ರು ಬಾಗಿಲ ತೆಗೆದು ಕರ್ಕೋಬೇಕಾಗತ್ತೆ. ನಾವೇ ಸೋತು ಒಳಗಡೆ ಅವ್ರನ್ನೆಲ್ಲ ಬೀಗರನ್ನ ಒಳಗಡೆ ಕರ್ಕೊಂಡು ನೋಡಿ. ಅಂದರೆ ಹೇಮಾ ಆಂಟಿ, ನಾದ್ನೇಂದ್ರ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಾಯಿತು ಫಂಕ್ಷನ್ ಎಲ್ಲ. ಈ ಕಾರ್ಯಕ್ರಮಕ್ಕೆ ಗಡಿಗೆ ನೀರು ಅಂತ ಹೇಳ್ತೀವಿ ನೋಡಿ. ಹಾಡು ಹಾಡ್ತಾ ಇದ್ದಾರೆ ಅವರು. ನಾವು ಕೂಡ ಆಡಿದ್ವಿ. ಹಾಡು ತುಂಬ ಲೇಟ್ ಆಗುತ್ತಲ್ಲ ಅಂತ ಹೇಳಿಬಿಟ್ಟು ಒಂದು 5 ಹಾಡು ಹಾಡಿ ನಾವು ಒಳಗಡೆ ಅವ್ರನ್ನೆಲ್ಲ ಕರೆದು ನಂತರ ಜ್ಯೂಸ್ ಎಲ್ಲ ಕೊಟ್ಟಿವಿ ನೋಡಿ.
ಬಗ್ಗೋಳ್ ನೋಡೋದು ನಮ್ಮ ರೂಪಕ್ಕ.
ವಂದಿಪೆ ನಿನಗೆ ಗಣನಾಥ.
ಸುಸ್ತಾಗ್ಬಿಟ್ಟೇನವ ಪಾಪ.
ಶೈಲಧೀಶನಿಗೆ, ಸಖಿಯೇ ಶೈಲಧೀಶನಿಗೆ.
ಬರ್ರಿ ಬರ್ರಿ ಬರ್ರಿ, ಎಲ್ಲಾರು ಬರ್ರಿ.
ಏ.
ಇನ್ನೊಂದ್ ಹಾಡ್ರಿ. As your wish, as your ಇಚ್ಛೆ ಇಚ್ಛೆ.
ಅಲ್ಲ, ಎಲ್ಲಿದ್ರಿ?